ದೇಶದ ಹೆದ್ದಾರಿ ಮೂಲಸೌಕರ್ಯವನ್ನು ಮುಂದಿನ ಹದಿನೆಂಟು ತಿಂಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಅಭಿವೃದ್ದಿಪಡಿಸಲಾಗುವುದು ಎಂದು ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ದೆಹಲಿಯಲ್ಲಿ ನಿನ್ನೆ ಹೇಳಿದ್ದಾರೆ ಅಖಿಲ ಭಾರತ ನಿರ್ವಹಣಾ ಸಂಘದ ಹತ್ತನೇ ರಾಷ್ಟೀಯ ನಾಯಕತ್ವ ಸಮಾವೇಶವನ್ನುದ್ದೇಶಿಸಿ ಅವರು ಹೆದ್ದಾರಿ ನಿರ್ಮಾಣದ ವೇಗವನ್ನು ದಿನಕ್ಕೆ ನೂರು ಕಿಲೋಮೀಟರ್ ಹೆಚ್ಚಿಸುವ ಗುರಿ ಹೊಂದಲಾಗಿದೆ ಈ ಯೋಜನೆಗಳಿಗೆ ಹಣದ ಕೊರತೆ ಇಲ್ಲ ಮುಂಬರುವ ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕಿಲೋ ಮೀಟರ್ನ ಎರಡು ಮತ್ತು ನಾಲ್ಕು ಪಥದ ಹೆದ್ದಾರಿಗಳನ್ನು ನಿರ್ಮಿಸುವ ಉದ್ದೇಶವಿದೆ ಎಂದು ತಿಳಿಸಿದ್ಗಾರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದೇಶದಲ್ಲಿ ಹೆದ್ದಾರಿ ನಿರ್ಮಾಣದ ವೇಗ ದಿನಕ್ಕೆ ಮೂವತ್ತೇಳು ಕಿಲೋಮೀಟರ್ ದಾಖಲೆ ತಲುಪಿದ್ದು ದೆಹಲಿಯಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಲಾಗಿದೆ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಕೇಂದ್ರ ಸರ್ಕಾರದಿಂದಾಗಿ ಇಂದು ಕೃಷಿಕರು ಅನ್ನದಾತರಾಗಿ ಮಾತ್ರ ಇಲ್ಲ ಬದಲಿಗೆ ಇಂಧನದಾತರೂ ಆಗಿದ್ದಾರೆ ಎಂದು ಹೇಳಿದ್ದಾರೆ ಕೃಷಿ ಕ್ಷೇತ್ರವನ್ನು ಸ್ವಾತಂತ್ರ್ಯದ ಆರಂಭದಿಂದಲೂ ಕಡೆಗಣಿಸುತ್ತಿರುವ ಹಿನ್ನೆಲೆಯಲ್ಲಿ ನಗರ ಪ್ರದೇಶಗಳಿಗೆ ಗುಳೆ ಹೋಗುವವರ ಸಂಖ್ಯೆ ಹೆಚ್ಚುತ್ತಿದೆ ಶೇಕಡಾ ಹದಿನಾಲ್ಕರಷ್ಟು ಮಂದಿ ಮಾತ್ರ ಕೃಷಿ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ ಆದ್ದರಿಂದ ವಿಭಿನ್ನ ರೂಪದಲ್ಲಿ ಕೃಷಿಕರಿಗೆ ಉತ್ತೇಜನ ನೀಡುವ ಕಾರ್ಯ ನಡೆಯುತ್ತಿದೆ ರಸ್ತೆಗಳಿಗೆ ಉಕ್ಕಿನ ಬದಲು ಬಿದಿರು ಬಳಕೆ ಮಾಡಲಾಗುತ್ತಿದ್ದು ಇದು ಅಗಾಧ ಪ್ರಗತಿ ಕಂಡಿದೆ ಎಂದರು ದೇಶದ ಹೆದ್ದಾರಿಗಳಲ್ಲಿ ಅಳವಡಿಸಲಾಗುತ್ತಿರುವ ಉಕ್ಕಿನ ತಡೆಗೋಡೆಗಳ ಬದಲಾಗಿ ಪೇಟೆಂಟ್ ಪಡೆದ ಬಿದಿರಿನ ತಡೆಗೋಡೆಗಳನ್ನು ಅಳವಡಿಸುವ ಕಾರ್ಯ ನಡೆಯುತ್ತಿದೆ ಇದರಿಂದ ಪ್ರಯಾಣಿಕರ ಸುರಕ್ಷತೆ ಹೆಚ್ಚುವುದರ ಜೊತೆಗೆ ಹೆದ್ದಾರಿ ನಿರ್ಮಾಣದ ವೆಚ್ಚದಲ್ಲಿ ಶೇಕಡಾ ಇಪ್ಪತ್ತು ಪ್ರತಿಶತ ಉಳಿತಾಯವಾಗಲಿದೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಬಿದಿರು ಬೆಳೆಯುವ ದೇಶಗಳಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಈ ನೂತನ ಯೋಜನೆಯಿಂದ ಬಿದಿರಿಗೆ ಬೇಡಿಕೆ ಹೆಚ್ಚಿರುವುದರಿಂದ ದೇಶದ ಬಿದಿರು ಬೆಳೆಗಾರರಿಗೆ ಪ್ರಯೋಜನವಾಗಲಿದೆ ಇದೇ ರೀತಿಯಲ್ಲಿ ಹಲವು ರೀತಿಯ ಯೋಜನೆ ರೂಪಿಸಲಾಗುತ್ತಿದೆ ಎಂದು ಹೇಳಿದರು वो ईंधन दाता बने ऊर्जा दाता बने हवाई ईंधन दाता बने विटामिन दाता बने और हाइड्रोजन दाता बने और ये संभव है मैं जब कह रहा हूं तो मेरे पास हर चीज प्रूवल है और ये हो सकता है केवल हमारा इसके तरफ ध्यान नहीं है और जो ये भी एक नया जातिवाद है अर्बन इकोनॉमी इंडस्ट्रियल इकोनॉमी और ये इंडिया और भारत शरद जोशी से किसान संगठन के नेता थे वो कहते थे कि इंडिया एंड भारत मैं उसमें नहीं जाना चाहता पर हमने पिछले अनेक सालों से 47 सेवन के बाद हमने एग्रीकल्चर रूरल ट्राइबल सेक्टर को थोड़ा सा ध्यान कम दिया है अब हमें जरूरी है कि इसके ऊपर ध्यान देना चाहिए जैसे आई अच्छा काम करती है